ವೀಕ್ಷಕರೇ ನಮಸ್ಕಾರ. Bigg Boss Kannada season 11 ಈಗಾಗಲೇ ಶುರುವಾಗಿ ಒಂದು ದಿನ ಕಳೀತಾ ಬರ್ತಾ ಇದೆ. ಹೀಗಿರುವಾಗ ಬಿಗ್ ಬಾಸ್ ಮನೇಲಿ ಸಾಮಾನ್ಯವಾಗಿ ಒಂದು ತಿಂಗಳ ಆದ್ಮೇಲೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ನಡೀತಿತ್ತು, ಸಿಕ್ಕಾಪಟ್ಟೆ ಜಗಳ ಆಗ್ತಾ ಇತ್ತು. ಈಗಾಗಲೇ ಸಂಗೀತ ಮತ್ತೆ ವಿನಯ್ ಅವರ ವರ್ಷನ್ ಈ ಒಂದು ಸೀಸನ್ ಅಲ್ಲೂ ಕೂಡ ಕೆಲವು ಸ್ಪರ್ಧೆಗಳು ಸೇಮ್ ದಿಟ್ಟು ಅವ್ರ ರೀತಿಯಾಗಿ ರಿಯಾಕ್ಟ್ ಮಾಡುವಂತ ಸ್ಪರ್ಧೆಗಳಿದ್ದಾರೆ. ಅದು ಯಾರಪ್ಪ ಅಂತಂದ್ರೆ ಚೈತ್ರಾ ಕುಂದಾಪುರ್ ಅವರು, ಹಾಗೆ ವಕೀಲ್ ಸಾಹೇಬ್ರು ಕೂಡ ಸೇಮ್ ಅವ್ರ ತರನೇ ಆಡುವಂತಹ ಕ್ಯಾರೆಕ್ಟರ್ಸ್ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಬಿಗಿನಿಂಗ್ ನಲ್ಲಿ ಈ ಒಂದು ಕ್ಯಾರೆಕ್ಟರ್ಸ್ ಗಳನ್ನ ಅಂದ್ರೆ ಇಲ್ಲಿರುವಂತಹ ಸ್ಪರ್ಧಿಗಳನ್ನ ನೋಡಿದಾಗ ನನಗೆ ಎಲ್ಲೋ ಒಂದ್ ಕಡೆ ಸಿಕ್ಕಾಪಟ್ಟೆ ಸಪ್ಪೆ ಅನಿಸ್ಬಿಡ್ತೇನೋ Bigg Boss Kannada season 11 ಅಂತ ಅನ್ಸಿತ್ತು. ಆದ್ರೆ ಈ ಒಂದು ಫಸ್ಟ್ ಡೇ ಎಪಿಸೋಡ್ ನೋಡಿದಾಗ ಅಸಲಿಗೆ ಆಟ ಈಗ ಶುರುವಾಗಿದೆ ಅಂತ ಅನಿಸ್ತಾ ಇದೆ. ಕೇವಲ ಒಂದು ದಿನ ಕಳೆದ ತಕ್ಷಣನೇ ಅಲ್ಲಿರುವಂತಹ ಸ್ಪರ್ಧಿಗಳ ನಡುವೆ ವೈಮನಸ್ಸು ಶುರುವಾಗಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇ ವಾರದಲ್ಲೇ ನಾಮಿನೇಷನ್ ಕೂಡ ಆಗ್ತಾ ಇದೆ. ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ Bigg Boss Kannada season 10ರಲ್ಲಿ ಸಮರ್ಥರು ಮತ್ತು ಅಸಮರ್ಥರು ಎಂಬ ಕಾನ್ಸೆಪ್ಟ್ ಹೊಸದಾಗಿ ತಂದಿದ್ರು. ಈ ಒಂದು ಸೀಸನ್ ಅಲ್ಲೂ ಕೂಡ ನರಕ ಮತ್ತೆ ಸ್ವರ್ಗ ಸೇಮ್ ವರ್ಷನ್ ಸ್ವಲ್ಪ ಅಪ್ಡೇಟ್ ಮಾಡಿದಾರೆ ಅಷ್ಟೇ. ಆದ್ರೆ ಅಲ್ಲಿರುವಂತಹ ಪ್ರತಿ ಸ್ಪರ್ಧಿಗಳು ಕೂಡ 10 ಸೀಸನ್ ಅನ್ನು ಕೂಡ ನೋಡ್ಕೊಂಡು ಬಂದಿದ್ದಾರೆ. 10ನೇ ಸೀಸನ್ ಅನ್ನ ಸಿಕ್ಕಾಪಟ್ಟೆ ಫೋಕಸ್ ಮಾಡಿ ನೋಡಿದ್ದಾರೆ ಅಂತ ಅನಿಸ್ತಾ ಇದೆ. ಪ್ರತಿ ಒಂದು ಬಿಗ್ ಬಾಸ್ ಮನೇಲಿ ಏನ್ ನಡೆಯುತ್ತೆ, ಏನಾಗುತ್ತೆ, ಬಿಗ್ ಬಾಸ್ ಏನ್ ಮಾತಾಡ್ತಾರೆ, ಎಲ್ಲ ಸ್ಪರ್ಧಿಗಳಿಗೂ ನೀಟಾಗಿ ದಿಟ್ಟೋ ದಿಟ್ಟೋ ಗೊತ್ತು. ಸೊ ಈಗಿರುವಾಗ ಅಂದ್ರೆ ಕ್ವಶನ್ ಪೇಪರ್ ಎಕ್ಸಾಮ್ ಬರೆಯೋಕ್ಕೂ ಮುಂಚೆನೆ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಹೇಳ್ತಾರಲ್ಲ, ಸೊ ಆ ರೀತಿಯಾಗಿರುವಂತಹ ಈ ಒಂದು ಎಪಿಸೋಡ್ ಆಗಿದೆ ಅಂತ ನನಗನ್ಸುತ್ತೆ. ಸದ್ಯ ಚೈತ್ರಾ ಕುಂದಾಪುರ್ ಅವರು ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಲಾಯರ್ ಸಾಹೇಬ್ರು ಕೂಡ ಅಷ್ಟೇ. ಒಬ್ಬೊಬ್ರು ಒಂದೊಂದು ಮುತ್ತು ಅಂತ ಹೇಳ್ಬೋದು Bigg Boss Kannada season 11ರಲ್ಲಿ ಇರುವಂತಹ ಸ್ಪರ್ಧಿಗಳು. ಸದ್ಯ ಸಂಗೀತ ಅವರ ತದ್ರೂಪಿ ಅಥವಾ ನೆಕ್ಸ್ಟ್ ವರ್ಷನ್ ಅಂತ ಹೇಳಿದ್ರೆ ಅದು Chaithra Kundapura ಆಗ್ತಾರೆ. ಸೊ ಇವರು ಸಿಕ್ಕಾಪಟ್ಟೆ ಟಫ್ ಕಾಂಪಿಟೇಷನ್ ಅನ್ನ ಕೊಡ್ತಾರಾ ಅಥವಾ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಯಾಕಂದ್ರೆ 7 ಜನ ಇವ್ರ ಮೇಲೆ ನೇರವಾಗಿ ನಾಮಿನೇಟ್ ಅನ್ನ ಮಾಡಿದ್ದಾರೆ. ಸೊ ಇದಲ್ಲದೆ ಮೊದಲ ವಾರದಲ್ಲೇ ಹಂಸ ಅವರು ಕೂಡ ಸಿಕ್ಕಾಪಟ್ಟೆ ಡಲ್ ಆಗಿ ಬಿಹೇವ್ ಮಾಡ್ತಿದ್ದಾರೆ ಅಂತ ಅನಿಸ್ತದೆ. ಒಂದು ಡೇ ಆಗಿರೋದ್ರಿಂದ ಇನ್ನೂ ಕ್ಲಾರಿಟಿ ಬರ್ತಾ ಇಲ್ಲ. ಸದ್ಯ ಬಿಗ್ ಬಾಸ್ ಮನೆಯ ಪ್ರತಿಯೊಂದು ಅಪ್ಡೇಟ್ ಅನ್ನ ನಾನು ನಮ್ಮ ಒಂದು Review Kannadiga ಯೂಟ್ಯೂಬ್ ಚಾನಲ್ ಅಲ್ಲಿ ಕೊಡ್ತೀನಿ. ನೀವೇನಾದ್ರೂ ಬಿಗ್ ಬಾಸ್ ನ ಪ್ರತಿ ಕ್ಷಣದ ಅಪ್ಡೇಟ್ ಅನ್ನ ನೋಡಬೇಕು ಅಂದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯ ಇದಿಷ್ಟು ನಿನ್ನೆ ನಡೆದಂತಹ ಎಪಿಸೋಡ್ ನಲ್ಲಿ ಅಂತ ಹೈಲೈಟ್ಸ್ ಗಳು ಏನಿಲ್ಲ. ಅದರಲ್ಲೂ ಧನರಾಜ್ ಅವರ ಒಂದು ಕ್ಯಾರೆಕ್ಟರ್ಸ್ ಏನಿದೆ, ಸೊ ಇವ್ರು ನಡ್ಕೊಳ್ಳುವಂತ ರೀತಿ, ಅವರು ಮಾತಾಡುವಂತ ರೀತಿ, ಬಿಗ್ ಬಾಸ್ ಜೊತೆ ನಡ್ಕೊಳ್ಳುವಂತ ರೀತಿ, ಸೊ ಇದೆಲ್ಲ ನೋಡಿದಾಗ ಸ್ವಲ್ಪ ಕಾಮಿಡಿ ಅನ್ಸುತ್ತೆ. ಅಷ್ಟೂ ಜನ ಕಿತ್ತಾಡ್ತಾ ಇದ್ರು, ಇವರೊಬ್ರು ಸ್ವಲ್ಪ ಎಲ್ಲೋ ಒಂದು ಫನ್ ಎಲಿಮೆಂಟ್ ಕೊಡ್ತಾರೆ ಅನ್ನಿಸ್ತು. ಮತ್ತೆ ನಿಮ್ಗೆಲ್ಲ ಅನ್ಸಿರ್ಬೋದು ತುಕಾಲಿ ಸಂತೋಷ್ ಅವರು ವೈಫ್ ಬಿಗ್ ಬಾಸ್ ಮನೆಗೆ ಹೋಗ್ಬಾರ್ದಾಗಿತ್ತು ಅಂತ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡೋಣ. ಅಂಡ್ ಯಾರ್ಯಾರು ಕ್ಯಾರೆಕ್ಟರ್ಸ್ಗಳು ಅಂದ್ರೆ ಯಾರ್ಯಾರು ಸ್ಪರ್ಧೆಗಳಿದ್ದಾರೆ, ಸೊ ಅವ್ರ ಬಗ್ಗೆ ಅವರ ಒಂದು ಪರ್ಸನಲ್ ಡೀಟೇಲ್ಸ್ ಬಗ್ಗೆ ಒಂದು ಹೇಳೋದನ್ನ ಪ್ರಯತ್ನವನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಸದ್ಯ ನಿನ್ನೆ ಅಂಥದ್ದೇನು ಎಪಿಸೋಡ್ನಲ್ಲಿ ಇಂಟ್ರೆಸ್ಟಿಂಗ್ ಆಗಿರ್ಲಿಲ್ಲ ಅಂತ ನನಗನ್ನಿಸ್ತು. ಬಟ್ ಚೈತ್ರ ಕುಂದಾಪುರ್ ಹಾಗೆ ಯಮುನಾ ಅವ್ರ ನಡುವೆ ನಡೆದಂತಹ ಸ್ವಲ್ಪ ಜಗಳ, ಮತ್ತೆ ವಕೀಲ್ ಸಾಹೇಬ್ರಿಂದ ಏನು ಒಂದು ಲಕ್ಸುರಿ ಬಜೆಟ್ ವಾಪಸ್ ಹೋಗಿದ್ದು, ಸೊ ಇದೆಲ್ಲದೂ ಕೂಡ ಎಫೆಕ್ಟ್ ಆಗುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ kiccha Sudeep ಅವರಿಂದ ಮೊದಲನೇ ವಾರದಲ್ಲೇ kiccha Sudeep ಅವರು ಖಡಕ್ ಆಗಿರುವಂತಹ ವಾರ್ನಿಂಗ್ ಅನ್ನ ಕೊಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಸದ್ಯ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.